ಎಲ್ಲ ಐದು ಗ್ಯಾರಂಟಿಗಳ ಸಮಿತಿಯ ಅಧ್ಯಕ್ಷರಿಗೆ ಒಂದು ಆಹ್ವಾನ. ನನ್ನ ಕ್ಷೇತ್ರ ಕನಕಪುರದಲ್ಲಿ Kanakotsava ನಡೀತಾ ಇದೆ. ಕನಕಪುರದ ಉತ್ಸವ. ಎಲ್ಲ ಹೆಣ್ಮಕ್ಳು ಸುಮಾರು ಐವತ್ತಾರು ಸಾವಿರ ಮನೆಗಳಲ್ಲಿ, ಹಳ್ಳಿಗಳಲ್ಲಿ ಮತ್ತು ಹದಿನಾಲ್ಕು ಸಾವಿರ ಕುಟುಂಬಗಳು ನಗರದಲ್ಲಿ, ಒಟ್ಟು ಎಪ್ಪತ್ತಕ್ಕೂ ಹೆಚ್ಚು ಮನೆಗಳ ಮುಂದೆ ಐದು ಗ್ಯಾರಂಟಿಗಳ ಬಗ್ಗೆ ರಂಗೋಲಿಯನ್ನ ಬಿಟ್ಟಿದ್ದಾರೆ. ಈ ಕನಕಪುರದ ಉತ್ಸವ ಒಂದು ವಿಭಿನ್ನವಾದಂತಹ ಒಂದು ಕಾರ್ಯಕ್ರಮವನ್ನ ನಾನು ಕಳೆದ ಇಪ್ಪತ್ತು ವರ್ಷದಿಂದ ನಡೆಸ್ಕೊಂಡು ನಾನು ಬಂದಿದ್ದೇನೆ. ನಾನು ನಮ್ಮ ಎಲ್ಲ ಗ್ಯಾರಂಟಿ ಸಮಿತಿಯ ಸದಸ್ಯರಿಗೆ ಒಂದು ಮನವಿ ಮಾಡ್ತಾ ಇದ್ದೇನೆ. ಇಪ್ಪತ್ತೆಂಟನೇ ತಾರೀಕು ಸುಮಾರು ಒಂಬತ್ತು ಒಂಬತ್ತುವರೆ ಗಂಟೆಗೆ ನೀವೆಲ್ಲ ಕನಕಪುರಕ್ಕೆ ಬರಬೇಕು. ನಿಮ್ಗೆ ನಾನು ಆಹ್ವಾನ ಕೊಡ್ತಾ ಇದ್ದೇನೆ. ಐದು ಗ್ಯಾರಂಟಿಗಳಿಂದ ನಮ್ಮ ಜನರಿಗೆ ಯಾವ ರೀತಿ ಅಭಿವೃದ್ಧಿ ಆಗ್ತಾ ಇದೆ, ಯಾವ ರೀತಿ ನಾವು ಸಂಘಟನೆಯನ್ನ ಮಾಡ್ತಾ ಇದ್ದೀವಿ ಅನ್ನೋದನ್ನ ತಾವೆಲ್ಲ ನೋಡ್ಬೇಕಾಗಿದೆ. ನಾನಿಲ್ಲಿ ಒಂದು ಮಲ್ಲಪ್ಪನಹೊಸಳ್ಳಿ ಅಂತ ಒಂದು ಚಿಕ್ಕ ಹಳ್ಳಿಗೆ ಬಂದಿದ್ದೇನೆ. ಇಲ್ಲಿ ಗ್ಯಾರಂಟಿ ನಮ್ಮ ರಂಗೋಲಿಯಲ್ಲಿ ಸ್ಪರ್ಧೆ ಮಾಡಿದಂತ ಹೆಣ್ಮಕ್ಳಿಗೆ ಈ ಹಳ್ಳಿಯಲ್ಲಿ ಬಹುಮಾನ ಕೊಡ್ಲಿಕ್ಕೆ ನಾನೊಬ್ಬ ಉಪಮುಖ್ಯಮಂತ್ರಿ ಅಲ್ಲ, ಇಲ್ಲಿ ನಾನೊಬ್ಬ ಶಾಸಕ, ಈ ಕ್ಷೇತ್ರದ ಪ್ರತಿನಿಧಿ. ನಾನೇ ಇಲ್ಲಿಗೆ ಬಂದು ಕೊಡ್ಬೇಕು ಅಂತ ಹೇಳಿ ಬಂದಿದ್ದೇನೆ. ಸೊ ಅದಕ್ಕೆ ನೀವೆಲ್ಲ ಇಪ್ಪತ್ತೆಂಟನೇ ತಾರೀಕು ಟೌನ್ ನಲ್ಲಿ ರಂಗೋಲಿ ಕಾರ್ಯಕ್ರಮ ನಡೀತದೆ. ಆಮೇಲೆ ಐದು ದಿನಗಳ ಕಾಲ ಕಾರ್ಯಕ್ರಮ ಮುಂದುವರಿತದೆ ಒಂದನೇ ತಾರೀಕುವರೆಗೂ. ತಾವೆಲ್ಲ ತಪ್ಪದೆ ಇಪ್ಪತ್ತೆಂಟನೇ ತಾರೀಕು ಬರಬೇಕು ಅಂತ ಹೇಳಿ ನಾನು ನಿಮ್ಮ ಶಾಸಕರಿಗೆ ನಾನು ಇವತ್ತು ಕರೀತಾ ಇಲ್ಲ. ಇಪ್ಪತ್ತೆಂಟನೇ ತಾರೀಕು ನೀವು ಗ್ಯಾರಂಟಿಯ ಸಮಿತಿ, ಐದು ಗ್ಯಾರಂಟಿಗಳ ಸಮಿತಿ, ಐದು ಬೆರಳು ಸೇರಿ ಈ ಕೈ ಮುಷ್ಟಿ ಆಯಿತು, ಐದು ಗ್ಯಾರಂಟಿ ಸೇರಿ ಈ ಕೈ ಗಟ್ಟಿಯಾಗಿದೆ. ಅದು ಬಂದು ಆ ಗಟ್ಟಿಯನ್ನ, ನಮ್ಮ ಹೆಣ್ಣು ಮಕ್ಕಳ ಪ್ರತಿಭೆಯನ್ನ ತಾವೆಲ್ಲ ವೀಕ್ಷಣೆ ಮಾಡಬೇಕು ಅಂತೇಳಿ ನಿಮ್ಮಲ್ಲೂ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ನಮಸ್ಕಾರ. ಈಗ ಏನಮ್ಮ ನಿನ್ನ ಹೆಸರು? ತನುಶ್ರೀ. ನೀನು ರಂಗೋಲಿ ಬಿಟ್ಟಿದ್ಯಾ? ನಿನ್ಗೆ ಫಸ್ಟ್ ಪ್ರೈಸ್ ಬಂದಿದ್ಯಾ? ಇದು ಕನಕೋತ್ಸವದ ಪ್ರೈಸಾ?
ಇದು ಪ್ರತಿಭೆಗಳ ಮಹೋತ್ಸವ.
ಎಲ್ಲ ಐದು ಗ್ಯಾರಂಟಿಗಳ ಸಮಿತಿಯ ಅಧ್ಯಕ್ಷರಿಗೆ ಒಂದು ಆಹ್ವಾನ. ನನ್ನ ಕ್ಷೇತ್ರ ಕನಕಪುರದಲ್ಲಿ Kanakotsava ನಡೀತಾ ಇದೆ. ಕನಕಪುರದ ಉತ್ಸವ. ಎಲ್ಲ ಹೆಣ್ಮಕ್ಳು ಸುಮಾರು ಐವತ್ತಾರು ಸಾವಿರ ಮನೆಗಳಲ್ಲಿ, ಹಳ್ಳಿಗಳಲ್ಲಿ ಮತ್ತು ಹದಿನಾಲ್ಕು ಸಾವಿರ ಕುಟುಂಬಗಳು ನಗರದಲ್ಲಿ, ಒಟ್ಟು ಎಪ್ಪತ್ತಕ್ಕೂ ಹೆಚ್ಚು ಮನೆಗಳ ಮುಂದೆ ಐದು ಗ್ಯಾರಂಟಿಗಳ ಬಗ್ಗೆ ರಂಗೋಲಿಯನ್ನ ಬಿಟ್ಟಿದ್ದಾರೆ. ಈ ಕನಕಪುರದ ಉತ್ಸವ ಒಂದು ವಿಭಿನ್ನವಾದಂತಹ ಒಂದು ಕಾರ್ಯಕ್ರಮವನ್ನ ನಾನು ಕಳೆದ ಇಪ್ಪತ್ತು ವರ್ಷದಿಂದ ನಡೆಸ್ಕೊಂಡು ನಾನು ಬಂದಿದ್ದೇನೆ. ನಾನು ನಮ್ಮ ಎಲ್ಲ ಗ್ಯಾರಂಟಿ ಸಮಿತಿಯ ಸದಸ್ಯರಿಗೆ ಒಂದು ಮನವಿ ಮಾಡ್ತಾ ಇದ್ದೇನೆ. ಇಪ್ಪತ್ತೆಂಟನೇ ತಾರೀಕು ಸುಮಾರು ಒಂಬತ್ತು ಒಂಬತ್ತುವರೆ ಗಂಟೆಗೆ ನೀವೆಲ್ಲ ಕನಕಪುರಕ್ಕೆ ಬರಬೇಕು. ನಿಮ್ಗೆ ನಾನು ಆಹ್ವಾನ ಕೊಡ್ತಾ ಇದ್ದೇನೆ. ಐದು ಗ್ಯಾರಂಟಿಗಳಿಂದ ನಮ್ಮ ಜನರಿಗೆ ಯಾವ ರೀತಿ ಅಭಿವೃದ್ಧಿ ಆಗ್ತಾ ಇದೆ, ಯಾವ ರೀತಿ ನಾವು ಸಂಘಟನೆಯನ್ನ ಮಾಡ್ತಾ ಇದ್ದೀವಿ ಅನ್ನೋದನ್ನ ತಾವೆಲ್ಲ ನೋಡ್ಬೇಕಾಗಿದೆ. ನಾನಿಲ್ಲಿ ಒಂದು ಮಲ್ಲಪ್ಪನಹೊಸಳ್ಳಿ ಅಂತ ಒಂದು ಚಿಕ್ಕ ಹಳ್ಳಿಗೆ ಬಂದಿದ್ದೇನೆ. ಇಲ್ಲಿ ಗ್ಯಾರಂಟಿ ನಮ್ಮ ರಂಗೋಲಿಯಲ್ಲಿ ಸ್ಪರ್ಧೆ ಮಾಡಿದಂತ ಹೆಣ್ಮಕ್ಳಿಗೆ ಈ ಹಳ್ಳಿಯಲ್ಲಿ ಬಹುಮಾನ ಕೊಡ್ಲಿಕ್ಕೆ ನಾನೊಬ್ಬ ಉಪಮುಖ್ಯಮಂತ್ರಿ ಅಲ್ಲ, ಇಲ್ಲಿ ನಾನೊಬ್ಬ ಶಾಸಕ, ಈ ಕ್ಷೇತ್ರದ ಪ್ರತಿನಿಧಿ.
ನಾನೇ ಇಲ್ಲಿಗೆ ಬಂದು ಕೊಡಬೇಕು ಅಂತ ಹೇಳಿ ಬಂದಿದ್ದೇನೆ. ಸೊ ಅದಕ್ಕೆ ನೀವೆಲ್ಲ ಇಪ್ಪತ್ತೆಂಟನೇ ತಾರೀಕು ಟೌನ್ ನಲ್ಲಿ ರಂಗೋಲಿ ಕಾರ್ಯಕ್ರಮ ನಡೀತದೆ. ಆಮೇಲೆ ಐದು ದಿನಗಳ ಕಾಲ ಕಾರ್ಯಕ್ರಮ ಮುಂದುವರಿತದೆ ಒಂದನೇ ತಾರೀಕುವರೆಗೂ. ತಾವೆಲ್ಲ ತಪ್ಪದೆ ಇಪ್ಪತ್ತೆಂಟನೇ ತಾರೀಕು ಬರಬೇಕು ಅಂತ ಹೇಳಿ ನಾನು ನಿಮ್ಮ ಶಾಸಕರಿಗೆ ನಾನು ಇವತ್ತು ಕರೀತಾ ಇಲ್ಲ. ಇಪ್ಪತ್ತೆಂಟನೇ ತಾರೀಕು ನೀವು ಗ್ಯಾರಂಟಿಯ ಸಮಿತಿ, ಐದು ಗ್ಯಾರಂಟಿಗಳ ಸಮಿತಿ, ಐದು ಬೆರಳು ಸೇರಿ ಈ ಕೈ ಮುಷ್ಟಿ ಆಯಿತು, ಐದು ಗ್ಯಾರಂಟಿ ಸೇರಿ ಈ ಕೈ ಗಟ್ಟಿಯಾಗಿದೆ. ಅದು ಬಂದು ಆ ಗಟ್ಟಿಯನ್ನ, ನಮ್ಮ ಹೆಣ್ಮಕ್ಳ ಪ್ರತಿಭೆಯನ್ನ ತಾವೆಲ್ಲ ವೀಕ್ಷಣೆ ಮಾಡಬೇಕು ಅಂತೇಳಿ ನಿಮ್ಮಲ್ಲೂ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ನಮಸ್ಕಾರ. ಈಗ ಏನಮ್ಮ ನಿನ್ನ ಹೆಸರು? ತನುಶ್ರೀ. ನೀನು ರಂಗೋಲಿ ಬಿಟ್ಟಿದ್ಯಾ? ನಿನ್ಗೆ ಫಸ್ಟ್ ಪ್ರೈಸ್ ಬಂದಿದ್ಯಾ? ಇದು ಕನಕೋತ್ಸವದ ಪ್ರೈಸಾ?
Kanakotsava ಕನಕೋತ್ಸವ ಇದು ಪ್ರತಿಭೆಗಳ ಮಹೋತ್ಸವ.
ನೀನ್ ಹುಡುಗಿ ಯಾವ ಹುಡುಗಿ?